ಸರಿ, ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನೋದು ಈ ಎಲ್ಲ ಕಡೆನೂ ಈ ಶುಗರ್ ತಾನೇ ಇರ್ಬೋದು ಅಂತ ಅನಿಸ್ತಾ ಇದೆ.
ಅಂದ್ರೆ ಈ ಗ್ಯಾಸ್ಟ್ರಿಕ್ ಅಂತ ಹೇಳಿದ್ರೆ ಈ ಆಸಿಡ್ನಲ್ಲಿ ಆಗುವಂತ ಏರುಪೇರುಗಳು, ವ್ಯತ್ಯಾಸಗಳಿಂದ ಆಗುವಂಥದ್ದು.
ಆಸಿಡ್.
ಇದು ಹೆಚ್ಚಾದಾಗ ಹೈಪರ್ ಅಸಿಡಿಟಿ ಅಂತ ಹೇಳ್ತೀವಿ, ಕಡಿಮೆ ಆದಾಗ ಹೈಪೋಸಿಡಿಟಿ, ಲೋ ಅಂತ ಹೇಳ್ತೀವಿ.
ಹಾಂ ಹಾಂ ಓಹೋ.
ದೇಹದಲ್ಲಿ ನಮ್ಮ ಹೊಟ್ಟೆಯಲ್ಲಿರುವಂಥ, ನಮ್ಮ ಆಮಾಶಯದಲ್ಲಿರುವಂಥ ಆಸಿಡ್ ಲೆವೆಲ್ಸ್ ತುಂಬಾ ಜಾಸ್ತಿ. ಇವತ್ತು ನನಗೆ ಕಾಫಿ ಕುಡಿತೀನಿ ಜಾಸ್ತಿ, ಅದಕ್ಕೆ ನಾನು ಖಾರ ತಿಂತೀನಿ ಜಾಸ್ತಿ, ಅದಕ್ಕೆ ನನಗೆ ಬಂದು ಗ್ಯಾಸ್ಟ್ರಿಕ್ ಬಂತು.
ಹೌದು, ಗ್ಯಾಸ್ಟ್ರಿಕ್ ಬಂತು. ಹೌದು, ಬಂತು ಅಂತಾರೆ.
ಯಾವಾಗಲೂ ಒಂದ್ಸಲ ಮದುವೆ ಊಟಕ್ಕೆ ಹೋದೆ, ಒಂದ್ಸಲ ಜಾಸ್ತಿ ನನಗೆ ಇಷ್ಟಪಟ್ಟು ಒಂದು ಯಾರು ಬಿರಿಯಾನಿ ಜಾಸ್ತಿ ತಿಂದ್ಬಿಟ್ಟೆ, ಅವಾಗ ಗ್ಯಾಸ್ಟ್ರಿಕ್ ಆಯಿತು.
ಹಾಂ, ಗ್ಯಾಸ್ಟ್ರಿಕ್.
ಅವಾಗ ಯಾವುದೋ ಒಂದು ಮಾತ್ರೆ ನುಂಗ್ತೀರಾ, ಸರಿಯಾಗುತ್ತೆ.
ಹೌದು.
ಅದು ಸಾಮಾನ್ಯವಾಗಿ ಬರುವಂಥ ಗ್ಯಾಸ್ಟ್ರೈಟಿಸ್ ಪ್ರತಿಯೊಬ್ಬರಲ್ಲೂ ಬರುತ್ತೆ.
ಹ್ಮ್ ಹ್ಮ್ ಅಂದ್ರೆ ದೀರ್ಘಕಾಲಿಕ.
ಕ್ರೋನಿಕ್ ಗ್ಯಾಸ್ಟ್ರೈಟಿಸ್ ವರ್ಷಗಟ್ಟಲೆಯಿಂದ ಇರುತ್ತೆ.
ಹಾಂ ಹಾಂ
ಎಲ್ಲ ಡಾಕ್ಟರ್ಗಳಿಗೂ ತೋರಿಸಿರ್ತಾರೆ, ಎಂಡೋಸ್ಕೋಪಿ ಮಾಡಿಸಿರ್ತಾರೆ, ಟ್ಯಾಬ್ಲೆಟ್ ದಿನ ಬೆಳಿಗ್ಗೆ ಎದ್ದಾಗಿದ್ರೆ ಗ್ಯಾಸ್ಟ್ರಿಕ್ ಮಾತ್ರ ನುಂಗ್ಲೇಬೇಕು. ಯಾವಾಗ ನೋಡಿದ್ರು ಗ್ಯಾಸು ಗ್ಯಾಸು ಗ್ಯಾಸು. ಅಥವಾ ದೀರ್ಘಕಾಲದಿಂದ ಬಳಲುತ್ತಿರೋ ಗ್ಯಾಸ್ಟ್ರಿಕ್ಗೆ ಮುಖ್ಯ ಕಾರಣ ಒಂದು ಬ್ಯಾಕ್ಟೀರಿಯಾ, ಅದು ಹೆಚ್ ಪೈಲೋರಿ ಅಂತ ಬ್ಯಾಕ್ಟೀರಿಯಾ.
ಹಾಂ ಹ್ಮ್.
ಆ ಹೆಚ್ ಪೈಲೋರಿ ಬ್ಯಾಕ್ಟೀರಿಯಾನ ನಮ್ಮ ಹೊಟ್ಟೆಯಿಂದ ಸಂಪೂರ್ಣ ಕಿತ್ತು ಹೊರಗಡೆ ಹಾಕೋ ತನಕ ಗ್ಯಾಸ್ಟ್ರಿಕ್ನಿಂದ ಸಂಪೂರ್ಣ ಮುಕ್ತಿ ಸಾಧ್ಯ ಇಲ್ಲ ಅಂತ.
ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ VK Raghu. Public doctor ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಮಸ್ತೆ ವೀಕ್ಷಕರೇ, ಸಮರ್ ಸಮೃದ್ಧ ವೈದ್ಯ ಲೋಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದು ನಮ್ಮ ಜೊತೆ ಇದ್ದಾರೆ ಸ್ಪರ್ಶ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಚಂದ್ರಶೇಖರ್ ಸಜ್ಜಾರ್ ಅವರು. ಗ್ಯಾಸ್ಟ್ರಿಕ್ ಸಮಸ್ಯೆ ಬಗ್ಗೆ ಒಂದು ಮಾಹಿತಿಯನ್ನ ತಿಳಿಸ್ಕೊಡಲು ಬಂದಿದ್ದಾರೆ. ನಮಸ್ತೆ ಸರ್.
ನಮಸ್ಕಾರ.
ಸರ್, ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನೋದು ಈ ಎಲ್ಲ ಕಡೆನೂ ಈ ಶುಗರ್ ತಾನೇ ಇರ್ಬೋದು ಅಂತ ಅನಿಸ್ತಾ ಇದೆ.
ಹೌದು ಹೌದು
ಅಂದ್ರೆ ಈ ಕೆಲವರು ಅಸಿಡಿಟಿ ಅಂತಾರೆ, ಗ್ಯಾಸ್ಟ್ರಿಕ್ ಅಂತಾರೆ, ಗ್ಯಾಸ್ಟ್ರಿಕ್ ಟ್ರಬಲ್ ಅಂತಾರೆ, ಉಬ್ರ ಅಂತಾರೆ, ಅಜೀರ್ಣ ಅಂತಾರೆ, ಹುಳಿ ತೇಗು ಅಂತಲೂ ಅಂತಾರೆ, ಮತ್ತೆ ಈ ಅಸಿಡಿಟಿ, ಹೈ ಅಸಿಡಿಟಿ ಅಂತಲೂ ಅಂತಾರೆ.
ಹೌದು ಹೌದು
ಇದೆಲ್ಲ ಒಂದೇನಾ ಹೇಗೆ ಅಂತ ಮಾಹಿತಿ ಕೊಡ್ಬೇಕಲ್ಲ ಸರ್.
ಹೌದು. ಆಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ ಗ್ಯಾಸ್ಟ್ರಿಕ್ ಅಂತ, ಗ್ಯಾಸ್ ಟ್ರಬಲ್ ಅಂತ ಒಂದು ಹೆಸರು ಹೊಸಾದ್ ಕೊಟ್ಬಿಟ್ಟಿದೀವಿ. ಎಲ್ಲದಕ್ಕೂ ಗ್ಯಾಸ್ಟ್ರಿಕ್ ಸಮಸ್ಯೆ ಅಂತ ಹೇಳ್ತಾರೆ. ಅಂದ್ರೆ ಈ ಗ್ಯಾಸ್ಟ್ರಿಕ್ ಅಂತ ಹೇಳಿದ್ರೆ ಈ ಆಸಿಡ್ನಲ್ಲಿ ಆಗುವಂಥ ಏರುಪೇರುಗಳು, ವ್ಯತ್ಯಾಸಗಳಿಂದ ಆಗುವಂಥದ್ದು. ಪ್ರತಿಯೊಬ್ಬ ಮನುಷ್ಯನಿಗೂ ತಾನು ತಿಂದಂಥ ಆಹಾರ ಜೀರ್ಣ ಆಗಬೇಕು ಅಂದ್ರೆ ಆಸಿಡ್ ಬಹಳ ಮುಖ್ಯ.
ಹ್ಮ್ ಹ್ಮ್
ನಮ್ಮ ಹೊಟ್ಟೆಯಲ್ಲಿ ಸೆಕ್ರೆಟ್ ಆಗುತ್ತೆ ಆಸಿಡ್, ಹೈಡ್ರೋಕ್ಲೋರಿಕ್ ಆಸಿಡ್ ಅಂತ, ಹೈಡ್ರೋಕ್ಲೋರಿಕ್ ಆಮ್ಲ ಅಂತ ನಾವೇನು ಹೇಳ್ತೀವಿ, ಅದು ಸೆಕ್ರೆಟ್ ಆಗುತ್ತೆ.
ಹಾಂ ಸರ್.
ಸಾಧಾರಣವಾಗಿ ದಿನಕ್ಕೆ ಒಂದು ಎರಡು ಲೀಟರ್ನಷ್ಟು ಒಬ್ಬ ಮನುಷ್ಯನ ದೇಹದಲ್ಲಿ ಉತ್ಪಾದನೆ ಆಗುತ್ತೆ ಈ ಆಸಿಡ್ ಅನ್ನೋದು.
ಆಸಿಡ್.
ಇದು ಹೆಚ್ಚಾದಾಗ ಹೈಪರ್ ಅಸಿಡಿಟಿ ಅಂತ ಹೇಳ್ತೀವಿ, ಕಡಿಮೆ ಆದಾಗ ಹೈಪೋಸಿಡಿಟಿ, ಲೋ ಅಂತ ಹೇಳ್ತೀವಿ.
ಹಾಂ ಹಾಂ ಓಹೋ. ಹ್ಮ್.
ಹಾಗಾಗಿ ಈ ಆಸಿಡ್ ಬಹಳ ಮುಖ್ಯ. ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕಾದ್ರೆ ಫಸ್ಟ್ ಆಫ್ ಆಲ್ ಈ ಆಸಿಡ್ ನಮ್ಮ ದೇಹಕ್ಕೆ ಯಾಕೆ ಬೇಕು ನೋಡಿ.
ಹಾಂ ಹಾಂ
ಈ ಪ್ರಪಂಚದಲ್ಲಿ 6500 ತರ ಸಸ್ತನಿಗಳು ಅಂದ್ರೆ ಮ್ಯಾಮಲ್ಸ್ ಇದಾವೆ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ನಾವು ಮೂರು ವಿಭಾಗಗಳಾಗಿ ವಿಂಗಡಿಸ್ಬೋದು.
ಹ್ಮ್ ಹ್ಮ್.
ಒಂದು ಶುದ್ಧ ಶಾಕಾಹಾರಿಗಳು, ಅಂದ್ರೆ ಸಸ್ಯಾಹಾರಿ ಪ್ರಾಣಿಗಳು.
ಸಸ್ಯಾಹಾರಿ. ಹಾಂ.
ಈಗ ಆನೆ ಇರ್ಬೋದು, ಮೊಲ ಇರ್ಬೋದು, ಜಿಂಕೆ ಇರ್ಬೋದು, ಹಸು ಇರ್ಬೋದು, ಇವೆಲ್ಲ ಶುದ್ಧ
ಹ್ಮ್. ಸಸ್ಯಾಹಾರಿಗಳು.
ಸಸ್ಯಾಹಾರಿಗಳನ್ನೇ.
ಹ್ಮ್ ಹ್ಮ್
ಸಣ್ಣ ತರಕಾರಿ ಹಂಪಲುಗಳು, ಎಲೆ ಮತ್ತು ಹುಲ್ಲು ತಿನ್ಕೊಂಡು ಬದುಕುವಂಥವು ಅಂತವು.
ಹ್ಮ್. ತಿನ್ನಂಥವು. ಹಾಂ ಹಾಂ
ಸೊ ಇವುಗಳ ಒಂದು ಆಸಿಡ್ ಲೆವೆಲ್ ನಾವು pH level ಅನ್ನು ನೋಡ್ತೀವಿ.
ಹಾಂ.
pH ಅಂತ ಹೇಳಿದ್ರೆ ಒಂದು ಆಸಿಡ್ ಲೆವೆಲ್ ಅಂತ ಹೇಳಿದ್ರೆ ನೋಡಿ, ನಾರ್ಮಲಿ ಅದರ ಒಂದು pH 4, ಕಡಿಮೆ ಆಗ್ತಾ ಹೋದ್ರೆ ಜಾಸ್ತಿ ಆಸಿಡಿಕ್ ಅಂತ, ಜಾಸ್ತಿ ಆಗ್ತಾ ಹೋದ್ರೆ ಕಡಿಮೆ ಆಸಿಡಿಕ್ ಅಂತ.
ಹ್ಮ್ ಹ್ಮ್ ಹ್ಮ್. ಕಡಿಮೆ ಆಸಿಡ್.
ಅದೇ ಎರಡನೇ ಇದ್ರಲ್ಲಿ ಬಂದಾಗ ಮಿಶ್ರಾಹಾರಿಗಳು. ಈಗ ಮನುಷ್ಯ ಇರ್ಬೋದು, ನಾವೆಲ್ಲ ಮಿಶ್ರಾಹಾರಿಗಳು.
ಹಾಂ ಹಾಂ
ಮನುಷ್ಯ ಇರ್ಬೋದು ಅಥವಾ ಬೇರೆ ಬೇರೆ ಇರುತ್ತೆ.
ಕೆಲವು ಪ್ರಾಣಿಗಳು.
ನಾಯಿ ಇರ್ಬೋದು, ನಾಯಿಗಳಿದೆ, ಬೆಕ್ಕಿದೆ, ಇವೆಲ್ಲ ಮಿಶ್ರಾಹಾರಿಗಳು ಮನುಷ್ಯರ.
ಹ್ಮ್. ಹಾಂ ಹಾಂ ಹಾಂ
ಸೊ ಇದರ ಒಂದು pH 3ರಿಂದ 2.5ರಿಂದ 3 ತನಕ ಇರುತ್ತೆ.
ಹಾಂ ಹಾಂ
ಅದೇ ಸಂಪೂರ್ಣವಾಗಿ ಮಾಂಸಾಹಾರಿಗಳೇ ಇರ್ತವೆ ಅಂತ ಹೇಳಿದ್ರೆ ಈಗ ಹುಲಿ ಇರ್ಬೋದು, ಸಿಂಹ ಇರ್ಬೋದು, ಚಿರತೆ ಇರ್ಬೋದು, ಇವೆಲ್ಲ ಸಂಪೂರ್ಣ ಮಾಂಸಾಹಾರಿನೇ.
ಹಾಂ ಹಾಂ. ಹುಲಿ, ಮಾಂಸಾಹಾರಿಗಳು.
ಅದರ ಒಂದು ಇದರ pH ಒಂದು 2.5ರಿಂದ 3 ನಾರ್ಮಲಿ, 2ರಿಂದ 2.5 ಅಂತ ಅಂದ್ಕೊಳ್ಳಿ.
ಹಾಂ ಹಾಂ. ಹಾಂ.
ಆದ್ರೆ ಮನುಷ್ಯನ pH actually ನಾವು ಮಿಶ್ರಾಹಾರಿಗಳಲ್ವಾ, ನಮಗೆ ಮಾಮೂಲಿ ಮಿಶ್ರಾಹಾರಿಗಳ ಥರ ನಾವು 2.5ರಿಂದ 3 ಇರಬೇಕಾಗಿತ್ತು.
ಹ್ಮ್ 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 ಹ್ಮ್.
ಆದ್ರೆ ನಮ್ಮ ಮನುಷ್ಯನ ದೇಹದ ಹೊಟ್ಟೆಯ pH 1.5 ನಂಬ್ತೀರಾ? ನನಗೆ ಆಶ್ಚರ್ಯ ಪಡುವಂತ ವಿಷಯ ಅಂದ್ರೆ ಪ್ರಪಂಚದಲ್ಲಿ ಅಷ್ಟೊಂದು ಮ್ಯಾಮಲ್ಸ್ ಇದ್ರು ಕೂಡ, ನಾವು ಮಿಶ್ರಾಹಾರಿಗಳಾಗಿದ್ರು ಕೂಡ ನಮ್ಮ ದೇಹದಲ್ಲಿ, ನಮ್ಮ ಹೊಟ್ಟೆಯಲ್ಲಿರುವಂಥ, ನಮ್ಮ ಆಮಾಶಯದಲ್ಲಿರುವಂಥ ಆಸಿಡ್ ಲೆವೆಲ್ಸ್ ತುಂಬಾ ಜಾಸ್ತಿ, ಹೈ.
ಹಾಂ ಹಾಂ ಹಾಂ. ಈ ಇನ್ನೊಂದು ಈ pH ಅಂದ್ರೆ ಏನು ಅಂತ ತಿಳಿಸ್ಕೊಡ್ಬೋದು?
pH ಅಂದ್ರೆ ನೋಡಿ, ನಾವು 1 to 7 ಅಂತ ಹೇಳ್ತೀವಿ ನೋಡಿ.
ಹಾಂ.
ಈಗ ನಾರ್ಮಲಿ ವಾಟರ್, ನೀರಿನ pH 7, ಅದು ಆಲ್ಕಲೈನು ಅಲ್ಲ, ಆಸಿಡಿಕ್ಕು ಅಲ್ಲ.
ಹ್ಮ್ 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 ಹ್ಮ್
ನಾರ್ಮಲಿ ಕಡಿಮೆ ಆಗ್ತಾ ಬಂದ್ರೆ ಆಸಿಡಿಟಿ ಜಾಸ್ತಿ ಅಂತ ಹೇಳ್ಬಿಟ್ಟು, 7ಗೆ ಜಾಸ್ತಿ ಆಯ್ತು ಅಂತ ಹೇಳ್ಬಿಟ್ರೆ ಅದು ಆಲ್ಕಲೈನ್ ಅಂತ.
ಹ್ಮ್ ಹ್ಮ್. ಹಾಂ ಹಾಂ.
ಸೊ ಒಂದು ಬ್ಯಾಲೆನ್ಸ್ ಇರಬೇಕು ಆಕ್ಚುಲಿ. ಸೊ ನೀರಿನಲ್ಲಿ ಬ್ಯಾಲೆನ್ಸ್ಡ್ ಅದು ಅದು ಆಸಿಡ್ ಅಲ್ಲ, ಆಲ್ಕಲೈನ್ ಅಲ್ಲ, 7 pH.
ನೀರಿನಲ್ಲೂ ಒಂದು ಬ್ಯಾಲೆನ್ಸ್ ಇರಬೇಕು. ಹಾಂ ಹಾಂ ಹಾಂ
7ಕ್ಕಿಂತ ಕಡಿಮೆ ಆದ್ರೆ ಆಸಿಡ್ ಲೆವೆಲ್ಸ್ ಜಾಸ್ತಿ ಅಂತ, 7ಕ್ಕಿಂತ ಜಾಸ್ತಿ ಆಗ್ತಾ ಹೋದ್ರೆ ಆಲ್ಕಲೈನ್ ಅಂತ ಹೇಳ್ಬಿಟ್ಟು.
ಹಾಂ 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 ಹಾಂ
ಸೊ ಈ ನಮ್ದು ಹೈಯೆಸ್ಟ್ ಲೋಯೆಸ್ಟ್ pH ಇರೋದ್ರಿಂದ ನಮ್ದು ಹೊಟ್ಟೆ ಜಾಸ್ತಿ ಆಸಿಡಿಕ್ ಅಂತ.
ಹಾಂ ಹಾಂ.
ಸೊ ಇದಕ್ಕೆ ಸುಮಾರು ಜನ ಸೈಂಟಿಸ್ಟ್ಗಳು ಸುಮಾರು ಜನ ಕಂಡುಹಿಡಿದ್ರು ಯಾಕೆ ಹಿಂಗೆ.
ಹ್ಮ್ ಹ್ಮ್.
ನೋಡಿ, ಆಸಿಡ್ನ ಮುಖ್ಯ ಉದ್ದೇಶ ಏನು?
ಏನು?
ನಾವು ತಿಂದಂಥ ಆಹಾರದಲ್ಲಿ ಇರುವಂತ ಈ ಬ್ಯಾಕ್ಟೀರಿಯಾ ಇರುತ್ತೆ, ವೈರಸ್ ಇರುತ್ತೆ, ಫಂಗಸ್ ಇರುತ್ತೆ, ಎಲ್ಲ ಇರುತ್ತೆ ನಾವು ತಿನ್ನುವಂಥ ಆಹಾರದಲ್ಲಿ.
ಹ್ಮ್ ಹ್ಮ್.
ಅಂದ್ರೆ ಸ್ಟೆರಿಲೈಸ್ ಮಾಡಬೇಕು.
ಹಾಂ.
ಆಂಟಿಸೆಪ್ಟಿಕ್ ಆಗಿ ನಾವು ಹೆಂಗೆ ಸ್ಟೆರಿಲೈಸ್ ಮಾಡ್ತೀವೋ, ಸೊ ಅದು ಶುದ್ಧವಾಗಿ ಹೋಗ್ಬೇಕು, ನಮ್ಮ ಕರುಳಿಗೆ ಸೇರ್ಕೋಬೇಕು ಅಂತ ಒಂದು ಕಾರಣ.
ಹ್ಮ್ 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 ಹ್ಮ್.
ಆಸಿಡ್ನ ಕಾರಣ ಏನಂದ್ರೆ ಸ್ಟೆರಿಲೈಸ್ ಮಾಡೋದು ಫುಡ್ನ.
ಹಾಂ ಹಾಂ.
ಎರಡನೇ ಒಂದು ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ ಪ್ರೋಟೀನ್ಸ್ನ ಡೈಜೆಸ್ಟ್ ಮಾಡುವಂಥದ್ದು.
ಹ್ಮ್ ಹ್ಮ್
ಪ್ರೋಟೀನ್ಸ್ ನಾವು ತಿನ್ನಂತ ಆಹಾರದಲ್ಲಿ ಮೀನು ಇರ್ಬೋದು, ಮೊಟ್ಟೆ ಇರ್ಬೋದು, ಹಾಲು ಇರ್ಬೋದು, ಮಾಂಸ ಇರ್ಬೋದು, ಕಾಳುಗಳಿರ್ಬೋದು, ಇದೆಲ್ಲ ಪ್ರೋಟೀನ್ ಹೆಚ್ಚು ಹೇರಳವಾಗಿರುವಂಥ ಆಹಾರಗಳು.
ಹ್ಮ್ ಹ್ಮ್. ಆಹಾರಗಳು.
ಅದನ್ನ ಡೈಜೆಸ್ಟ್ ಮಾಡ್ಕೋಬೇಕು ಅಂತ ಮಾನವನ ದೇಹದಲ್ಲಿ ಜಾಸ್ತಿ. ಅಂದ್ರೆ ನಾವು ಬೇಸಿಕಲಿ ಜಾಸ್ತಿ ಪ್ರೋಟೀನ್ಸ್ ಬೇಕು ನಮ್ಮ ದೇಹಕ್ಕೆ ಅಂತ ಪ್ರಕೃತಿನೇ ಕಲ್ಸ್ಕೊಟ್ಟಿರುವಂತ ಒಂದು ಜ್ಞಾನ ನಮಗಿದು.
ಬೇಕಾಗುತ್ತೆ. ಹಾಂ. ಹ್ಮ್ ಹ್ಮ್
ಹಾಗಾಗಿ ಆದ್ರೆ ಇತ್ತೀಚೆಗೆ ಸಂಶೋಧನೆಗಳಿಂದ ಯಾಕೆ ಅಸಿಡಿಟಿ ಅಂತ ಹೇಳಿದ್ರೆ, ಒಂದು ಬ್ಯಾಕ್ಟೀರಿಯಾ.
ಹ್ಮ್ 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 ಹ್ಮ್
ಈಗ ನೋಡಿ, ಸಾಧಾರಣವಾಗಿ ಒಂದಿನ ಏನೋ ತಿಂದಿಲ್ಲ ಗ್ಯಾಸ್ಟ್ರಿಕ್ ಬಂತು, ಸರಿಯಾಗಿ ಊಟ ಮಾಡಿಲ್ಲ ಗ್ಯಾಸ್ಟ್ರಿಕ್ ಬಂತು.
ಹ್ಮ್ ಹ್ಮ್.
ಸುಮಾರು ಜನಕ್ಕೆ ಸುಮಾರು ಡೌಟ್ಗಳಿದಾವೆ.
ಹೌದು ಹೌದು, ಗ್ಯಾಸ್ಟ್ರಿಕ್ ಬಂತು.
ನಿಮಗೆ ಗೊತ್ತಿರಂಗೆ ಕಾಫಿ ಕುಡಿತೀನಿ ಜಾಸ್ತಿ, ಅದಕ್ಕೆ ಡೌಟ್, ನಾನು ಖಾರ ತಿಂತೀನಿ ಜಾಸ್ತಿ, ಅದಕ್ಕೆ ನನಗೆ ಬಂದು ಗ್ಯಾಸ್ಟ್ರಿಕ್ ಬಂತು.
ಹೌದು, ಬಂತು ಅಂದರೆ.
ಯಾವಾಗಲೂ ಒಂದ್ಸಲ ಮದುವೆ ಊಟಕ್ಕೆ ಹೋದೆ, ಒಂದ್ಸಲ ಜಾಸ್ತಿ ನನಗೆ ಇಷ್ಟಪಟ್ಟು ಒಂದು ಯಾರು ಬಿರಿಯಾನಿ ಜಾಸ್ತಿ ತಿಂದ್ಬಿಟ್ಟೆ, ಅವಾಗ ಗ್ಯಾಸ್ಟ್ರಿಕ್ ಆಯಿತು, ಅವಾಗ ಯಾವುದೋ ಒಂದು ಮಾತ್ರೆ ನುಂಗ್ತೀರಾ ಸರಿಯಾಗುತ್ತೆ.
ಹಾಂ. ಗ್ಯಾಸ್ಟ್ರಿಕ್. ಹೌದು.
ಅದು ಸಾಮಾನ್ಯವಾಗಿ ಬರುವಂಥ ಗ್ಯಾಸ್ಟ್ರೈಟಿಸ್ ಪ್ರತಿಯೊಬ್ಬರಲ್ಲೂ ಬರುತ್ತೆ, that is common thing.
hmm hmm ಹ್ಮ್ ಹ್ಮ್
ಆದರೆ ಕೆಲವರಿಗೆ ಹೆಂಗಾಗಿರುತ್ತೆ ಅಂತ ಹೇಳಿದ್ರೆ ಕ್ರೋನಿಕ್ ಗ್ಯಾಸ್ಟ್ರೈಟಿಸ್ ವರ್ಷಗಟ್ಟಲೆಯಿಂದ ಇರುತ್ತೆ.
ಹ್ಮ್. ಅಂದರೆ ದೀರ್ಘಕಾಲಿಕ. ಹಾಂ ಹಾಂ ಹಾಂ.
ಎಲ್ಲ ಡಾಕ್ಟರ್ಗಳಿಗೂ ತೋರಿಸಿರ್ತಾರೆ, ಎಂಡೋಸ್ಕೋಪಿ ಮಾಡಿಸಿರ್ತಾರೆ, ಟ್ಯಾಬ್ಲೆಟ್ ದಿನ ಬೆಳಿಗ್ಗೆ ಎದ್ದಾಗಿದ್ರೆ ಗ್ಯಾಸ್ಟ್ರಿಕ್ ಮಾತ್ರ ನುಂಗ್ಲೇಬೇಕು, ಯಾವಾಗ ನೋಡಿದ್ರು ಗ್ಯಾಸು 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 ಅಂತ ಹೇಳ್ತಾರೆ, ಹೋಗಲ್ಲ.
ಹೋಗಿರಲ್ಲ. ಹ್ಮ್
ಡಾಕ್ಟರ್ಗಳ ಮೇಲೆ ತೋರಿಸಿ ವರ್ಷಾನುಗಟ್ಟಲೆ ಮಾಡ್ತಿರ್ತಾರೆ, ಅದು ಗೊತ್ತೇ ಆಗಿರಲ್ಲ ಯಾಕೆ ಇದು ಗ್ಯಾಸ್ಟ್ರಿಕ್ ಅಂತ ಹೇಳ್ಬಿಟ್ಟು.
ಹ್ಮ್ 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 ಹ್ಮ್. ಹ್ಮ್ ಹ್ಮ್
ಅಂದ್ರೆ ಅಸಿಡಿಟಿ ಇರ್ಬೋದು, ಬೇರೆ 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 ಕಾರಣಗಳಿಂದ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಆದರೆ ಒಂದು 2005 ನಂತರ ಏನಂದ್ರೆ ಒಂದು ಸಂಶೋಧನೆ ಆಯಿತು, ಈ ಒಂದು ಬ್ಯಾಕ್ಟೀರಿಯಾನೇ ಇದಕ್ಕೆ ಮುಖ್ಯ ಕಾರಣ ಅಂತ.
ಹ್ಮ್ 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 ಹ್ಮ್.
That is called H pylori, Helicobacter pylori ಅಂತ ಒಂದು ಬ್ಯಾಕ್ಟೀರಿಯಾ.
ಹಾಂ ಹಾಂ
ಅದು ಒಬ್ಬ ಸಂಶೋಧನಾ ಮಾಡಿದವನು ಬ್ಯಾರಿ ಮಾರ್ಷಲ್ ಅಂತ ಒಬ್ಬ ವಿಜ್ಞಾನಿ, ಅವನಿಗೆ ನೋಬೆಲ್ ಪ್ರಶಸ್ತಿ ಸಿಕ್ತು 2005ರಲ್ಲಿ.
ಹಾಂ ಹಾಂ ಹಾಂ.
ಮುಂಚೆ ಮುಂಚೆ ಯಾರೋ ಆ ಮನುಷ್ಯಂಗೆ ನಂಬ್ತಾನೆ ಇರಲಿಲ್ಲ ನಿಮಗೆ ಇದು ಅಂತ, ಎಂಥದ್ದು
ಹ್ಮ್ ಹ್ಮ್ ಹ್ಮ್.
ಈ ಒಂದು ಗ್ಯಾಸ್ಟ್ರಿಕ್.
ಬ್ಯಾಕ್ಟೀರಿಯಾ ನಮ್ಮ ಬ್ಯಾಕ್ಟೀರಿಯಾಯಿಂದ ಆಗ್ತಾ ಇದೆ ಗ್ಯಾಸ್ಟ್ರಿಕ್ ಅಂದ್ರೆ. ಅದಕ್ಕೆ ಅವನೇನು ಮಾಡ್ದ ಅಂದ್ರೆ, ಅವ್ನು ಲೈವ್ ಸ್ಟ್ರೈನ್ ತೊಗೊಂಡು ಕುಡಿದ್ಬಿಟ್ಟು ಅವನೇ ಕುಡಿದ್ಬಿಟ್ಟು ಒಂದು ತಿಂಗಳಾದ್ಮೇಲೆ ಅವನಿಗೆ ಫುಲ್ ಅಲ್ಸರ್ ಆಗ್ಬಿಡ್ತು ಹೊಟ್ಟೆನಲ್ಲಿ.
ಹಾಂ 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 ಹ್ಮ್ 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 ಹ್ಮ್
ಸೊ ಅವಾಗ ಎಲ್ಲರೂ ಅವನನ್ನು ಸಂಶೋಧನೆಗೆ ಒಳಪಡಿಸ್ಬಿಟ್ಟು ಆಮೇಲೆ ಖಚಿತಪಡಿಸ್ಕೊಂಡ್ರು, ಹೌದು, ಹೆಚ್ ಪೈಲೋರಿ ಬ್ಯಾಕ್ಟೀರಿಯಾನೇ ಕ್ರೋನಿಕ್ ಗ್ಯಾಸ್ಟ್ರೈಟಿಸ್ ಅಥವಾ ದೀರ್ಘಕಾಲದಿಂದ ಬಳಲುತ್ತಿರುವ ಗ್ಯಾಸ್ಟ್ರಿಕ್ಗೆ ಮುಖ್ಯ ಕಾರಣ ಒಂದು ಬ್ಯಾಕ್ಟೀರಿಯಾ, ಅದು ಹೆಚ್ ಪೈಲೋರಿ ಅಂತ ಬ್ಯಾಕ್ಟೀರಿಯಾ.
ಹ್ಮ್ ಹಾಂ ಹಾಂ
ಆ ಹೆಚ್ ಪೈಲೋರಿ ಬ್ಯಾಕ್ಟೀರಿಯಾನ ನಮ್ಮ ಹೊಟ್ಟೆಯಿಂದ ಸಂಪೂರ್ಣ ಕಿತ್ತು ಹೊರಗಡೆ ಹಾಕೋ ತನಕ ಗ್ಯಾಸ್ಟ್ರಿಕ್ನಿಂದ ಸಂಪೂರ್ಣ ಮುಕ್ತಿ ಸಾಧ್ಯ ಇಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ನೋಡಿ ಹೆಂಗೆ ಅಂತ, ನಮ್ಮ ಕಣ್ಣಲ್ಲಿ ಕಸ ಬಿದ್ದಂಗೆ, ಕಣ್ಣಲ್ಲಿ ಕಸ ಬಿದ್ದಾಗ ಕಣ್ಣಲ್ಲಿ ನೀರು ಬಡಬಡ ಅಂತ ಬರ್ತಿರುತ್ತೆ.
ಹಾಂ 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 ಹೌದು.
ಹಂಗೆ ಅದೇ ಬ್ಯಾಕ್ಟೀರಿಯಾ ಹೊಟ್ಟೆಲಿದ್ದಾಗ ಅದು ಆಸಿಡ್ ಪ್ರೊಡಕ್ಷನ್ ಜಾಸ್ತಿ ಮಾಡ್ತಾನೇ ಇರುತ್ತೆ.
ಗ್ಯಾಸ್ಟ್ರಿಕ್. ಹಾಂ ಹಾಂ
ಕಣ್ಣಿಂದ ಯಾವಾಗ ನೀವು ಕಸ ತೆಗೆದಾಕಲ್ವೋ ಅಲ್ಲಿ ತನಕ ಕಣ್ಣೀರು ಸ್ಟಾಪ್ ಆಗಲ್ಲ. ನೀವು ಬರೀ ಎಷ್ಟೇ ಡ್ರಾಪ್ಸ್ ಹಾಕ್ಲಿ, ಎಷ್ಟೇ ಮೆಡಿಸಿನ್ಸ್ ಹಾಕೊಡ್ಲಿ, ಆ ಕಸ ತೆಗೆದು ಬಿಸಾಕ್ಬೇಕು ತಾನೆ ಫಸ್ಟ್ ಕಣ್ಣಿಂದ.
ಹ್ಮ್ ಹಾಂ ಹಾಂ ಹೌದು.
ಅದು ಬಿಸಾಕಿದಾಗ ಮಾತ್ರ ಹಂಗೆ. ಅದೇ ರೀತಿಲಿ ಹೊಟ್ಟೆಯಿಂದ ನಾವು ಆ ಬ್ಯಾಕ್ಟೀರಿಯಾನ ತೆಗೆದು ಬಿಸಾಕಿದ್ರೆ, ನಿರ್ಮೂಲನೆ ಮಾಡಿದರೆ ಸಂಪೂರ್ಣವಾಗಿ ಪರಿಹಾರ ಸಾಧ್ಯ.
ಹ್ಮ್ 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 ಹಾಂ ಹಾಂ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.